ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಕುರಿ ಅಥವಾ ಆಡು ಯಾವ ಎರಡರಲ್ಲಿ ಯಾವುದೇ ಆದರೂ ಪರವಾಗಿಲ್ಲ, ಅದರದ್ದು ರಕ್ತ ಬ್ಲಡ್ ಹೇಗೆ ನಾನು ಫ್ರೈ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಮರಿದು ರಕ್ತ ತರಿಸಿದ್ದೀನಿ. ಇದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ನಾನು ಅದನ್ನು ಒಂದು ನಾಲ್ಕು ಪೀಸ್ ಮಾಡ್ಕೊಳ್ತೀನಿ. ಇದನ್ನು ನಾನು ಏನು ಮಾಡ್ತೀನಿ, ಡೈರೆಕ್ಟಾಗಿ ಸ್ಮ್ಯಾಶ್ ಮಾಡಿಕೊಳ್ಳೋದು ಅಥವಾ ಇಲ್ಲ ಅಂತಂದರೆ ಡೈರೆಕ್ಟಾಗಿ ಬೇಯಿಸ್ತೇನೆ ಒಗ್ಗರಣೆ ಮಾಡೋದು ಮಾಡಲ್ಲ. ಏನಕ್ಕಂದರೆ ಡೈರೆಕ್ಟಾಗಿ ನಾವು ಉರಿಯೋಕ್ಕೆ ಹೋದಾಗ ಒಂದು ತಳ ಹಿಡಿಯುತ್ತೆ, ಅದು ಬೇಡ, ಅವಾಯ್ಡ್ ಮಾಡೋಣ ಅಂತ. ಮತ್ತು ಇನ್ನೊಂದು, ನನಗೆ ಕಟ್ ಕಟ್ ಸಣ್ಣ ಸಣ್ಣ ಪೀಸ್ಗಳ ಥರ ಇದ್ದರೆ ತುಂಬ ರುಚಿ ಇರುತ್ತೆ. ಹಾಗಾಗಿ ನಾನಿದನ್ನು ನೀರೊಳಗಡೆ ಹಾಕಿ ಫಸ್ಟು ಬೇಯಿಸ್ಕೊಳ್ತೀನಿ. ನೋಡಿ, ನಾನು ಆಲ್ರೆಡಿ ನೀರು ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದು ನಿಮಗೆ ಗೊತ್ತಾಗುತ್ತೆ, ತೋರಿಸ್ತೀನಿ ನಾನು ಎಷ್ಟೊತ್ತು ಬೇಯಬೇಕು ಅಂತ. ಅದು ಫುಲ್ಲು ಕೇಕ್ ಥರ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಆ ಲೆವೆಲ್ ಅದಾಗೋವರೆಗೂ ಬೇಯಿಸ್ಕೋಬೇಕು. ನಾವು ಡೈರೆಕ್ಟಾಗಿ ಆ ಬ್ಲಡ್ನ ಕಟ್ ಮಾಡೋದು ಅಥವಾ ಅದನ್ನು ಸ್ಮ್ಯಾಶ್ ಮಾಡಿ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ತೀವಲ್ವ, ನೋಡಿ ಈ ಥರ ಬೇಯಿಸೋದ್ರಿಂದ ಈ ಇದನ್ನು ತೆಗಿಬೇಕು. ಇದನ್ನು ತೆಗೆದ್ರೆ ರುಚಿ ಜಾಸ್ತಿ ಬರುತ್ತೆ. ಹಂಗಾಗಿ ನಾನು ಏನು ಮಾಡ್ತೀನಿ, ಇದನ್ನು ಬೇಯಿಸ್ಕೊಳ್ತೀನಿ. ಮತ್ತು ನಾನು ಮೊದಲೇ ಹೇಳ್ದಂಗೆ ತಳ ಹಿಡಿಯಲ್ಲ, ಮೇಯ್ನಾಗಿ ತುಂಬ ನೀಟಾಗಿ ಕೇಕ್ ಥರ ಕಟ್ ಮಾಡ್ಕೋಬೋದು. ನೋಡಿ, ಹತ್ತು ನಿಮಿಷ ಕುಕ್ಕಾಗಿದೆ. ಆ್ಯಕ್ಚುಲಿ ಇದೆಲ್ಲ ಎಕ್ಸ್ಟ್ರಾ ಅದನ್ನು ರಿಮೂವ್ ಮಾಡ್ತೀನಿ. ನಾನು ಮೊದಲೇ ಹೇಳಿದ್ನಲ್ಲ ಕೇಕ್ ಥರ ರೆಡಿ ಆಗುತ್ತೆ ಅಂತ, ಈ ಥರ ಬೆಂದಿದೆ. ಈಗ ಇದನ್ನು ಡ್ರೈನ್ ಮಾಡಿಬಿಟ್ಟು ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ಈ ಥರ ಒಂದು ಸಲ ಸುಮ್ಮನೆ ಒಂದು ಸುಮ್ಮನೆ ಮೇಲ್ಗಡೆ ತಣ್ಣೀರು ಬಿಡ್ತೀನಿ. ಆಲ್ರೆಡಿ ತೊಳೆದೇ ಇಟ್ಟಿರೋದ್ರಿಂದ ಏನು ತೊಂದರೆ ಇಲ್ಲ. ಜಸ್ಟ್ ಮೇಲ್ಗಡೆ ಏನಾದರೂ ಇನ್ನೇನಾದರೂ ಇದ್ದರೆ ಅಂತ. ನಾನು ಈ ಸೈಜ್ಗೆ ಕಟ್ ಮಾಡ್ಕೊಳ್ತೀನಿ. ನಿಮಗೆ ಬೇಕು ಅಂದರೆ ಕಟ್ ಮಾಡ್ಕೋಬೋದು, ಇಲ್ಲ ಸ್ಮ್ಯಾಶ್ ಮಾಡಿ ಮಾಮೂಲಿ ನಿಮಗೆ ಬೇಕಾಗಿರೋ ಥರ ಕಲಿಸ್ಕೊಳ್ಳೋ ಥರನೂ ಮಾಡ್ಕೋಬೋದು. ಸಣ್ಣದಾಗಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ನೀವು ಮಾಡ್ಕೋಬೋದು. ನನಗೆ ತಿನ್ನೋಕ್ಕೆ ಚೆನ್ನಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕಟ್ ಮಾಡಿ ಎತ್ತಿಟ್ಕೊಂಡು ಫ್ರೈ ಮಾಡೋದನ್ನ ತೋರಿಸ್ತೀನಿ. ನಾ ಇಲ್ಲಿ ಆಲ್ರೆಡಿ ಕಲ್ಲು ಕಾದಿದೆ. ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ ನಾನು. ನಾನು ಎರಡು ಮೀಡಿಯಮ್ ಎರಡು ಸ ದಪ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೂರು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ನಿಮಗೆ ಗೊತ್ತಿರುತ್ತೆ ಈರುಳ್ಳಿ ಬಾಡೋದು ಗೊತ್ತಾಗುತ್ತೆ, ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಇದಕ್ಕೆ ನಾನೀಗ ಮೂರು ಮೊಟ್ಟೆ ಹಾಕ್ತೀನಿ.
ಮೊಟ್ಟೆ ಹಾಕೋದ್ರಿಂದ ರಕ್ತ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ, ಜಸ್ಟ್ ಮೊಟ್ಟೆ ಫ್ಲೇವರ್ಗೋಸ್ಕರ. ನಾನು ಉಪ್ಪನ್ನ ಈಗ ಮ ರಕ್ತಕ್ಕೂ ಸೇರಿಸಿ ಹಾಕ್ಕೊಳ್ತೀನಿ. ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ಅನ್ನೋ ಕಾರಣಕ್ಕೆ ಅದಕ್ಕೂ ಸೇರಿಸಿ ಹಾಕೋತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಇವಾಗ ಕುಕ್ ಆಗಿದೆ. ನಾನು ಈಗ ಇದಕ್ಕೆ ನೋಡಿ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಈಗ ಉರಿನ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಳ್ತೀನಿ. ಇದನ್ನು ನಿಧಾನವಾಗಿ ಈಗ ಮಿಕ್ಸ್ ಮಾಡ್ತಾ ಬರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡಿದ್ದೀನಿ. ನಾನು ಮನೇಲಿ ಯೂಸ್ ಮಾಡೋ ಸಾಂಬಾರು ಪೌಡ್ರು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಅಂದರೆ ನಾನು ಸಾಂಬಾರು ಪೌಡ್ರ್ ಹೇಗೆ ಪ್ರಿಪೇರ್ ಮಾಡ್ಕೊಳ್ತೀನಿ ಅಂತಂದರೆ ಬೇಳೆ ಸಾರಿಗೂ ಯೂಸ್ ಆಗಬೇಕು, ನಾನ್ ವೆಜ್ಗೂ ಯೂಸ್ ಆಗಬೇಕು. ಹಂಗಾಗಿ ಇಲ್ಲಿ ನಾನು ಯಾವುದೇ ರೀತಿ ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಏನೂ ಬಳಸಿಲ್ಲ. ಅದಕ್ಕೋಸ್ಕರ ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ. ಈಗ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಹಾಕಿರೋದ್ರಿಂದ ಅರ್ಧ table spoon sambar powder use ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ತೆಂಗಿನ ತುರಿನ ಹಾಕ್ಕೋಬೇಕು. ತೆಂಗಿನ ತುರಿ ಬೇಕು ಅಂದರೆ ನೀವು ಹಾಕೋಬೋದು, ನಾನಿಲ್ಲಿ ಅದನ್ನು ಹಾಕ್ತಾ ಇಲ್ಲ. ನಿಮಗೆ ಬೇಕು ಅಂತಂದರೆ ನೀವು ತೆಂಗಿನ ತುರಿನ ತುರಿದ್ಬಿಟ್ಟು ಹಾಕ್ಕೊಳ್ಳಿ. ಇದು ಒಂದು ಎರಡು ನಿಮಿಷ ಫ್ರೈ ಆದರೆ ಸಾಕು. ಬೇಕು ಅಂದರೆ ನೀವು ಇದರಲ್ಲಿ ಈಗ ಉಪ್ಪೆಲ್ಲ ಟೇಸ್ಟ್ ಮಾಡ್ಕೋಬೋದು, ಸರಿಯಾಗಿದೆಯಾ ಇಲ್ವಾ ಮತ್ತೆ ಆ್ಯಡ್ ಮಾಡ್ಕೋಬೋದು. ನಾನು ಹಾಕಿರೋದು ಕರೆಕ್ಟಾಗಿತ್ತು, ಹಾಗಾಗಿ ನಾನು ಹಾಕಿಲ್ಲ. ಕಂಪ್ಲೀಟಾಗಿ ಕುಕ್ ಆಗಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಕ್ಯಾಸ್ಟ್ ಐರನಲ್ಲಿ ಅಡುಗೆ ಮಾಡಿದ್ರೆ ಏನು ಮಾಡಬೇಕು ಅಂತಂದರೆ, ಯಾವುದೇ ಕಾರಣಕ್ಕೂ ಅಡುಗೆ ಮಾಡಿದ್ಮೇಲೆ ತುಂಬ ಹೊತ್ತು ಇಡಬಾರ್ದು. ಈಗ ಖಾಲಿ ಆಗುತ್ತೆ ಅನ್ನೋದಾದರೆ ಖಾಲಿ ಮಾಡ್ಕೋಬೋದು, ಅಥವಾ ಮಧ್ಯಾಹ್ನ ಸಂಜೆವರೆಗೂ ಆಗುತ್ತೆ ಅಂತಂದರೆ ಕುಕ್ ಮಾಡಿರೋದನ್ನ ಬೇರೆ ಒಂದು ಪಾತ್ರೆಗೆ ತೆಗೆದಿಟ್ಕೋಬೇಕು. ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.